ಏ ಬೀತರ್ ಬೀತರ್, ಏ ಓಡು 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 ಓಡು, ಪಟ್ಟೆ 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 ಸಿಕ್ಬಿತ್ತು ಗಾಡಿ ಇಲ್ಲಿ. ನಿಂಗಿದು ಬೇಕಿತ್ತ ಮಗನೇ.
ನೀವೇಲ್ಲ
ಈಗ ಒಂದು ಕೆಲಸ ಮಾಡಮಿ, ಹಿಂತೋರ್ ಜೋಗ್ರಿ ಜೋಗ್ರಿ. ಸೊ ಇಲ್ಲೊಂದು ವಾರ್ ಮೆಮೊರಿಯಲ್ ನೋಡ್ಕೊಂತೀವಲ್ಲ, ಈ ವಾರ್ ಮೆಮೊರಿಯಲ್ ನೋಡಪ್ಪ ಇಲ್ಲಿ ಎಲ್ಲಂದ್ರೆ ಪೂರಾ ಗುಡ್ಡ ಗುಡ್ಡ ಅದ. ಈ ವಾರ್ ಮೆಮೊರಿಯಲ್ ಒಂದೇ ಅದ ಇಲ್ಲಿ, ಇದಕ್ಕೆ ಬಿಟ್ಟು ಬೇರೆ ಏನಿಲ್ಲ. ಇಲ್ಲಿ ರೆಜಾಂಗ್ಲಾ ಮೆಮೊರಿಯಲ್ ಅಂತೇಳಿ ವಾರ್ ಮೆಮೊರಿಯಲ್. ಸೊ ನೋಡ್ರಿ ಅಲ್ಲೇನು ಎಂಟ್ರಿ ಮಾಡ್ಕೊಳತ್ತಾರೆ ನಾನು ರಿಜಾಂಗ್ಲಾ ಮೆಮೊರಿ. ಸೊ ಇದು ಹೆಂಗೆ ಕಾರ್ಗಿಲ್ ವಾರ್ ಮೆಮೊರಿಯಲ್ ಅದ, ಇಲ್ಲೊಂದು ವಾರ ಐತಪ್ಪ ಇಲ್ಲಿ. ಸೊ ಆ ವಾರ್ ಮೆಮೊರಿಯಲ್ ಆಗ್ಯದ ಅಲ್ಲಿ. ಅದಕ್ಕೆ ಇಲ್ಲಿ ನೂರ ಹದಿನಾಲ್ಕು ನೂರ ಹದಿನಾರು ಮಂದಿ ಅಂದ್ರೂ ಇದಾಗಿರ್ತಾರತ್ತ, ಹುತಾತ್ಮರಾಗಿರ್ತಾರತ್ತ, ಅಂದ್ರೆ ಶಾಹಿದ್ ಅಂತ ಅಂತಾರ ಅವ್ರು ಹಿಂದಿದಾಗ ಅದಾಗಿರ್ತಾರತ್ತ. ಸೊ ಇಲ್ಲಿ ಹೆಂಗಂದ್ರೆ ಈ ಥರ ದೊಡ್ಡ ಮೆಮೊರಿಯಲ್ ಮಾಡ್ಯಾರ. ಫ್ಲಾಗ್ ಇವು ಫ್ಲಾಗ್ ಏನವ ಇವು ಆರ್ಮಿದು Rezang La memorial, war memorial. Rezang La ಮೆಮೊರಿಯಪ್ಪ ಅಂದ್ರೆ ರಿಜಾಂಗ್ಲಾ ಅಂದ್ರೆ ಸೊ ಇದು ನೈನ್ಟೀನ್ ಸಿಕ್ಸ್ಟಿ ಟೂದಾಗ ಚೀನಾದವರು ಇಲ್ಲಿ ರಿಜಾಂಗ್ಲಾ ಅಂತ ಮ್ಯಾಪ್ ಹಾಕ್ಸಲ್ಲ. ಸೊ ಅಲ್ಲಿ ಏನೋ ಕಬ್ಜಾ ಮಾಡಿರ್ತ. ಆ ಟೈಮಿಗೆ ಸೈತಾನ್ ಸಿಂಗ್ ಅಂತೇಳಿ ಮೇನ್ ಕ್ಯಾಪ್ಟನ್ ಅವರು. ಸೊ ಅವರು ಯುದ್ಧ ಮಾಡಿ ಅವ್ರಿಗೆ ವಾಪಸ್ ಕೆಳಗಿಳಿಸಿ ನಮ್ಮ ಜಾಗ ಸಹ ಕಬ್ಜಾ ಮಾಡಿ ಅದ್ರಾಗ ನೂರ ಹದಿನಾರು ಮಂದಿ ನೀವು ಹುತಾತ್ಮರ ಅವ್ರು ನೆನಪಿಯಾಗಿ ಸ್ಮಾರಕ ಮಾಡ್ಯಾರ. ಸೊ ಇಲ್ಲಲ್ಲ ಇದು ದಾಂಡ್ರಪ್ಪ ಚೀನಾ ಅಂತ. ಸೊ ಚೀನಾದವ್ರನ್ನೂ ಕಬ್ಜಾ ಮಾಡ್ರು. ಒಟ್ಟು ಇದು ಹೆಂಗಂದ್ರೆ ನಮಗೆ ಆ ಟೈಮಿಗೆ ಸಿಕ್ಕಿ ಸಿಕ್ಕದವ್ರೆಲ್ಲ ಬಂದು ಕಬ್ಜಾ ಮಾಡ್ತಿರು. ಈಗ ಬಂದು ಕಬ್ಜಾ ಮಾಡ್ತಾರೆ ನಮ್ಮವ್ರಿಗೆ. ಯಾಕೆ ಈಗ ಈಗ ನಮ್ಮ ಸೈನಿಕರಿಗೆ ಸುಮ್ಮನೆ ಯಾರಿಗೆ ಹೇಳೋದು ಬೇಡ, ಅವರಿಗೆ ಯಾರಿಗೆ ಹೇಳೋದು ಕೇಳಿದ್ರೆ ಅವ್ರ ತಾನೇ ಮಾಡ್ತಾರೆ. ಸೊ ಅದಕ್ಕೆ ಈಗ ಎಲ್ಲ ಇವೇನೋ ಮೆಮೊರಿಯಲ್ ಅವ್ರದ್ದು, ಅವ್ರು ಏನು ಮಾಡಿದರು, ಅವ್ರು ಹೆಂಗೆ ಇದು ಅದು. ಯಾಕೆ ಅವ್ರು ನಮ್ಮ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟವ್ರ ಬಗ್ಗೆದಾಗ ಸ್ವಲ್ಪ ನಮಗೂ ಅರಿವು ಇರ್ಬೇಕು, ನಮಗೂ ಗೊತ್ತಾಗಬೇಕಲ್ಲ ಇಂಥವ್ರು ಹಿಂಗೆ ಮಾಡಿರ್ತಾರೆ. ಸೊ ಅದ್ರ ಸಲಿಂದ ಈ ರಿಜಾಂಗ್ಲಾ ಮೆಮೊರಿ ಮಾಡಿದೆ. ಸೊ ಅಂತೂ ಅಂತೂ ಇದು ಚಲೋ ಅದ. ನೋಡಿದೆ ಎಲ್ಲ ಕೇಳ್ದೆ, ಅದು ಒಳಗೆಲ್ಲ ವಿಜುಲ್ ತೋರಿಸ್ತಾರೆ. ಅದು ವಿಡಿಯೋ ಮಾಡಪ್ಲೆ ಇದ್ದಿಲ್ಲ, ವಿಡಿಯೋ ಮಾಡಪ್ ಅದು ಮಾಡಪ್ಲೆ ಇಲ್ಲ, ಒಳಗಿನೆಲ್ಲ ವಿಡಿಯೋ ಮಾಡಪ್ಲೆ ಇಲ್ಲ. ಸೊ ಆರ್ಮಿ ಹಿಂಗಾಗಿರ್ತದೆ. ಅದಕ್ಕೆ ನಾ ಇವತ್ತು ವಿಜುಲ್ ನೋಡ್ಕೊಂಬಂದು. ಸೊ ನಂಗೆ ಗೊತ್ತೇ ಆ ಟೈಮಿಗೆಲ್ಲ ಯೂಸ್ ಮಾಡಿ ಗನ್ಗಳು ಇವು, ಇದು ಏನು ಇವೆಲ್ಲ ಇವು ಇಲ್ಲಿ ಇಟ್ಟರಲ್ಲ ಆ ಟೈಮಿಂದ ಅಷ್ಟು. ಸೊ ಇವೆಲ್ಲ ಆಗಿಂದ ಏನೋ ಒಂದು ಸಿಕ್ಕಿವೆಲ್ಲ ಈ ಸ್ಪ್ಲಿಂಟರ್ ಫಿಫ್ಟಿ ಏನೇನು ಕಂಟೈನರ, ವಾಟರ್ ಬಾಟಲ, ಫ್ರೂಟ್ ಏನಾರ ಏನೇನು ಇರ್ತಾರೆ ಅವಾಗಿನ ಯೂಸ್ ಮಾಡಿ ಇವು. ಸೊ ಅವಾಗ ಗನ್ ಮಾಡಿ ಯೂಸ್ ಮಾಡಿ ಎಲ್ಲ ಇಟ್ಟರ. ಹೌದು ಇದು ಇತ್ತು, ಇದು ಇದು ಯಾವ್ದು ಗನ್ನ? ಸ್ಟನ್ ಗನ್, ಚೈನೀಸ್ ವೆಪನ್ ಅಂತ. ಅದು ಹೊಡೆದು ಕಸ್ಕೊಂಬಂದಾರ ಇವರು, ಇಟ್ಕೊಂಬಂದು ಸಿಕ್ಕಾದ ತೊಗೊಂಬಂದಾರ. ಇದು ಇಂಡಿಯನ್ ವೆಪನ್. ಇದು ಹೇಗೆ ಕೆ ಪಡ್ಸೋಣ ಏನು?
ಮಷಿನ್ ಗನ್ ರೀ ಬಿಟ್ಟದು.
ಹಾಂ, ಮಷಿನ್ ಗನ್ ಒಂದು.
ಮಷಿನ್ ಗನ್, N M G.
ಹ್ಞೂ ನೋಡ್ಕೊಂಡು ಬಂದೆವು ಪೂರ ಅಂದ್ರೆ ರಿಜಂಗ್ಲಾ ಮೆಮೊರಿ ಅಂತೇಳಿ. ಸೊ ಇದು ಚೈನಾವ್ರ ಸಂಗಟ ಯುದ್ಧ ಆಡಿದ್ದು. ಎಷ್ಟೊಂದು ನಮ್ಮ ಸ- ಸೈನಿಕರು ಹುತಾತ್ಮರಾಗ್ಯಾರ, ಅವ್ರು ಸುಮ್ಮನೆ ಸ್ಮಾರಕ ಬಗ್ಗೆ ಮಾಡ್ರೆ. ಸೊ ಹೆಂಗಾಯ್ತು, ಏನು ಸುದ್ದಿ ಎಲ್ಲ ವಿಜುವಲ್ ಹೇಳ್ತಾರೆ, ವಿಜುವಲ್ದಾಗ ಕೂತ್ ತೋರಿಸ್ತಾರೆ. ಈಗ ಇವಾಗ ಸೊ ಬಂದೆವು ಹೆಲ್ಮೆಟ್ ಬಿಟ್ಟಿದೆವು. ಸೊ ಈಗ ರಿಜಾಂಗ್ಲಾ ನೋಡ್ಕೊಂಡು ವಾಪಸ್ ಹೊಂಟೆವು. ಮೆಮೊರೀಸ್ ನೋಡ್ಕೊಂಡು, ರಿಜಾಂಗ್ಲಾ ಮೆಮೊರೀಸ್. ಸೊ ರಿಜಾಂಗ್ಲಾ ಮೆಮೊರೀಸ್ ನೋಡ್ಕೊಂಡು ಇಲ್ಲೇನಪ್ಪ ಅಂದ್ರೆ ಇದೇನು ಬೆಟ್ಟ ಕಾಣತ್ತಲ್ಲ ಇದ್ರಂದು, ಈ ಬೆಟ್ಟದ ಆಚೆ ಕಡೆಗೆ ಚೀನಾ ಬಾರ್ಡರ್ ಅಂತ, ಚೀನಾ ಅಂತ. ಸೊ ಅಲ್ಲೊಂದು ಟೆಂಟ್ ಹಾಕತ್ತ, ನಿಮಗೆ ಕ್ಯಾಮ್ರಲ್ಲಿ ಕಾಣಕ್ಕಿಲ್ಲ. ಹಾಂ, ಇಲ್ಲಿ ನಿಂದಿರ್ಸ್ತೀನಿ, ಸ್ವಲ್ಪ ನಿಂದಿರ್ಸಿ ತೋರಿಸ್ತೀನಿ. ಆ ಕಲಿ ದೂರಲ್ಲಿ ಒಂದು ಎರಡು ಮೂರು ನಾಲ್ಕು ಕ್ಯಾಂಪಿಂಗ್ ಅವಲ್ಲ. ಸೊ ಅಲ್ಲಿ ಈಗನೂ ಮಂತ್ಲಿ ಮಂತ್ಲಿ ಆಗಿರ್ಬೋದು, ಏನೇ ಮೀಟಿಂಗ್ ಇಂಡಿಯಾ ಚೀನಾ ಮೀಟಿಂಗ್ ಮಾಡಿದ್ರೆ ಅಲ್ಲೇ ಮಾಡ್ತಾರತ್ತ. ಯಾಕೆ ಸೈನಿಕರು ಹೇಳಿದ್ರು ಅಲ್ಲಿ ಅಲ್ಲಿ ಮಾಡ್ತಾರತ್ತ ಮೀಟಿಂಗ. ಸೊ ಈಗ ನನ್ನ ಮ್ಯಾಗ ವೈಟ್ ವೈಟ್ ಕಾಣತ್ತ, ಇನ್ನೊಂದು ಗುಡ್ಡ ಕಾಣತ್ತ ಸಣ್ಣದು, ಆ ಗುಡ್ಡದ ಮ್ಯಾಗೆ ಒಂದು ಬಂಕರ್ ಅದ. ಸೊ ಅಲ್ಲೇ ಆಗಿತ್ತದು ನೈನ್ಟೀನ್ ಸಿಕ್ಸ್ಟಿ ಟೂದಾಗ ಈ ಚೀನಾ ಇಂಡಿಯಾ ಯುದ್ಧ. ಸೊ ನೋಡ್ರಿ ಈಗ ಇಲ್ಲಿ ಇದು ನೋಡ್ಕೊಂಡು ಮತ್ತು ನಮ್ಮ ಹಾನ್ಲೆ ಕಡೆ ನಮ್ಮ ಪ್ರಯಾಣ. ಒಂಥರ ಈ ಕಡೆ ಎಲ್ಲ ನೀವೆಲ್ಲ ಕೇಳಿದ್ರ ಏನಪ್ಪ ನಾವು ನಾವು ಎಷ್ಟು ಕಚ್ಚಾಡ್ತೀವಿ ಇಲ್ಲಿ ದೇಶದಲ್ಲಿ, ಎಷ್ಟು ಕಚ್ಚಾಡ್ತಾರೆ ಇಲ್ಲಿ. ಇಲ್ಲಿ ಒಳಗೆ ನಮ್ಮಲ್ಲಿ ಅರ್ಧ ಈ ರಾಜಕೀಯದ ಇದು ಮಾಡ್ತಾರೆ. ಇಲ್ಲಿ ನೋಡ್ರಿ ಸೈನಿಕರು ಎಷ್ಟು ಕಷ್ಟಪಡ್ತಾರೆ ಇಂಥ ಚಳ್ಯಾಗ ಇಂಥ ಇದ್ರಾಗ. ಅದಕ್ಕೆ ಸೈನಿಕರು ಅಂದ್ರೆ ನಮ್ಗೆ ಒಂಥರ ಹೆಮ್ಮೆ. ಎದಕ್ಕಪ್ಪ ಅಂದ್ರೆ ಇದಕ್ಕೆ ಅವ್ರು ನೋಡ್ರಿ ಎಂಥ ಚಳ್ಯಾಗ ಅಲ್ಲಿನೂ ಈಗಿನ ಮ್ಯಾಗನೂ ಚಳಿ ಇರ್ತದ, ಅಲ್ಲಿರ್ತಾರತ್ತ. ಈ ಚೀನಾದವ್ರ ಬುದ್ಧಿ, ಪಾಕಿಸ್ತಾನದವ್ರ ಬುದ್ಧಿ, ಈ ಉತ್ತರದ್ದು ಯಾವಾಗಲೂ ಸುದ್ದಾಗಲ್ಲ ಇವ್ರದ್ದು. ನಾವು ಯಾವತ್ತೂ ಯಾರ ಜಾಗನೂ ಕಬ್ಜಾ ಮಾಡ್ದವ್ರಲ್ಲ, ನಮ್ಮ ಜಾಗನೇ ನಾ ತೊಗೊಂಡು ಕಸ್ಕೊಂಡಿನ ಕಬ್ಜಾ ಮಾಡ್ಕೊಂಡು ಇಟ್ಕೊಂಡು ಕೂತವ್ರ ಅಂದ್ರೆ ಮತ್ತೆ ಜಾಗ ಕಬ್ಜಾ ಮಾಡ್ಕೊಡ್ತಾರ. ಈಗ ಬಾ ಅಂತ ಹೇಳ್ರಿ ಈಗ. ಹ್ಞೂ ನಮ್ಮ ಸೈನಿಕರು ಹೇಳ್ತಾರೆ ನಿಮಗೆ ಈಗ. ಈಗ ನಾಮ ನಿಶಾನೆ ಏನೂ ಇರಲ್ಲ ನಿಮ್ಮದು. ಹ್ಞೂ ನಮ್ಮ ಮನೇಲಿ ನೋಡಿ ಹಂಗೆ ಉಳಿತಾನ ಗಾಡಿ. ಆಕಾಶ ಅಲ್ಲಿ ಇನ್ನೊಂದು ಕೆ ಟಿ ಎಮ್ ಗಾಡಿ ಸಿಕ್ಕದಲ್ಲ, ಅಂದ್ರೆ ಅದು ಆ ಕೆ ಟಿ ಎಮ್ ಗಾಡಿ ಕೂತಾರ. ಏನಿಲ್ಲ ಸಿಂಗಲ್ ಒಬ್ಲೇ ಬರಗಾರಿಸ್ತಾನೆ ಈ ಗಾಡಿ. ಈ ರೋಡ್ ನೋಡ್ರಿ, ನೂರು ಕಿಲೋಮೀಟರ್ ತನಕ ಹಿಂಗೆ ಹೋಗ್ಬೇಕಂತ. ಇದೇ ನೋಡ್ರಿ ಅದು ಬೆಟ್ಟನ ಕಾಣುತ್ತಲ್ಲ, ಇದ್ರ ಆಚೆ ಕಡೆಗೆ ಚೈನಾ ಆತ ಬಾರ್ಡ್ರ. ಸೊ ಇಲ್ಲಿ ನೋಡ್ರಿ ಮತ್ತೆ ಇಲ್ಲಿ ಕೆರೆ ಬರ್ತದ, ಕೆರೆ ಬಾಜುನೇ ಒಂದು ರೋಡ, ಅದರ ಉಸುಕ ಶಿವ ಶಿವ. ನಿನ್ನೆ ಪ್ಲೇ ಕಲ್ಲರ ಕಲ್ಲದು ಇದ್ದಿದ್ದಿಲ್ಲ, ಸ್ವಲ್ಪ ಹೊತ್ತು ಮಣ್ಣದ ಸಾಪ್ ಹೋಗ್ಬೋದು. ಇಂಥಳಿ ಇನೋವಾ ಗಿನೋವಾ ಎಲ್ಲ ಕಾರ್ ತೊಗೊಂಡ್ ಬರ್ತಾರ ಹನ್ಲೆ ಹೋಲಕ.
ಯಾವುದೋ ಊರು ಬಂತಪ್ಪ ಇದು, ಮನೆ ಕಟ್. ಯಾಕಂದ್ರೆ ಇಲ್ಲಿ ನೋಡ್ರಿ, ಇಂಥವೆಲ್ಲ ವಿಚಾರ ಮಾಡ್ದ ಅಂದ್ರೆ ನಾವು ಎಷ್ಟು ಚಲೋ ಇದ್ದೇವೆ, ನಾವು ಎಷ್ಟು ಸೇಫ್ಟಿ ಇದ್ದೇವೆ ಅನ್ನೋದು ನಮಗೆ ಗೊತ್ತಾಗ್ತದ. ಇಲ್ಲಿ ನೋಡು ಪಾಪ, ಇವಕ್ಕೆ ಕರೆಂಟ, ಒಂದು ನೀರಿನ ವ್ಯವಸ್ಥೆ, ಒಂದು ಊಟದ ವ್ಯವಸ್ಥೆ, ಒಂದು ದವಾಖಾನೆ ವ್ಯವಸ್ಥೆ, ಒಂದು ಸ್ಕೂಲ್ ವ್ಯವಸ್ಥೆ, ಒಂದು ರೋಡಿನ ವ್ಯವಸ್ಥೆ ಏನಿಲ್ಲಾರ್ದೇನೆ ಇಟ್ಟೆಲ್ಲ ಬದುಕುತ್ತಾರ ಇವ್ರು ಇಂತಲ್ಲ ಅಂದ್ರೆ ಅದಕ್ಕೆ ನಮಗೆ ಚಲೋ ತಂದೇವ್ರ, ನಾವು ಚಲೋ ಇದ್ದೇವೆ ಅಂತ ಅನ್ಕೋಬೇಕು. ಅದು ಬಿಟ್ಟು ನಮಗೆ ವಿನಯ ಏನು ಮಾಡಿಲ್ಲ ಅಂತ ಅನ್ನೋದಲ್ಲ. ಇವ್ರು ನೋಡಿದ್ರೆ ನಮ್ಗೆ ಭಾಳ ಅನಿಸ್ತದ, ಅದು ಭಾಳ ವಿಚಿತ್ರ ಅನ್ನಿಸ್ತದ. ಸರ್ ಪ್ಯಾಂಗಾಂಗ್ ಪ್ಯಾಂಗಾಂಗ್ ಸೆ ಸರ್. हाँ सर,
सारे सारे आ गए, तुम्हारे पीछे कोई है?
अभी हाँ नहीं तीन, अभी हमारा तीन ही गाड़ी सर.
अरे तीन ही है।
हाँ सर, ठीक है sir, thank you sir. Which one? Oh, B M W eight fifty G S. Come this bro, why this ಅಡುಗೆ ಆಗಿಸಿದ ಗಾಡಿ? Wow wow wow. So ಇದರಂದೆ ಹೋಗ್ಬೇಕಾಗ್ತದೆ ಅಲ್ಲಿ ತನ. ಮತ್ತೀಗ ಆಫೀಸಲ್ಲಿ ಹೋಗ್ಬಾರ್ದು, ಹಿಂಗೆ ಹೋಗ್ಬೋದು ಬಸ್ ಬಸ್ ಅಂತೇಳಿ. ಸೊ ಒಯ್ಬೇಕಿಲ್ಲ ಹಂಗ್ರೆ ಮಾಡಿ ನೋಡ್ರಿ. ಹಾಫ್ ಕ್ಲಚ್ ಫುಲ್ ಬಿಡ್ಬಾರ್ದು ಕ್ಲಚ್ ಇಲ್ಲಿ. ಗಾಡಿ ಬಿತ್ತಂದ್ರೆ ಹೈರಾಣ ಆತ ಗಾಡಿ. ಹೂಫ್. ಸೊ ಈ ಕಡೆ ತೊಗೊಂಡು, ಹಾಂ ಈ ಕಡೆ ತಗೊಮ್ಮೆ. ಹೂ ನೋಡ್ರಪ್ಪ, ಹಿಂಗೆ ಬಂದು ಸಿಕ್ಬಿದ್ದು. ಜೈ ಬರ್ರಿ, ನಮ್ಮ ರೂಟ್ ಹೋಗಮ್ಮ ನಾವು. ಹ್ಞೂ ಇದು ಯಾಕೆ ಹೋಗಲ್ಲ, ಆರಾಮ್ ಹೋಗ್ತದ. ಆ ಕಡೆ ಹೋದ ನಾವು, ನಾ ಏನು ಮಾಡಲಿ. ಹೂ ನೋಡ್ರಿ, ಫಸ್ಟ್ ಕ್ಲಾಸ್ ರೋಡ್ ಅದೆಲ್ಲ ಹೋಗ್ಯಾವ ಈ ಕಡೆ ಸರ್ರ ಅಂತೇಳಿ. ಇಷ್ಟೆಲ್ಲ ಖರಾಬ್ ಇದ್ರೂ ಮಂದಿ ಬರ್ತದಂದ್ರೆ ವಿಚಾರ ಮಾಡ್ರಿ, ಎಷ್ಟು ಅಡ್ವೆಂಚರ್ ಮಾಡಕ್ಕಿದ್ದಿರ್ಬೇಕು. ಏ ಪೇ ಪೇ ಸುರ್ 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 ತೋತದ. ಹ್ಞೂ ನೋಡ್ರಿ ಮಣ್ಣ ಹೊತ್ತ ಇಲ್ಲಿ ಸಿಕ್ಬಿತ್ತು ಗಾಡಿ ಇಲ್ಲಿ. ನಿಂಗಿದು ಬೇಕಿತ್ತ ಮಗನೇ.
ನೀವೆಲ್ಲ
ಈಗ ಒಂದು ಕೆಲಸ ಮಾಡಮಿ, ಹಿಂತೋರ್ ಜೋಕ್ರಿ
ನಾ ಓದ್ತೀನಿ.
ಜೋಕ್ರಿ. ಏ ಬೀತರ್ ಬೀತಾರ, ಏ ಓಡು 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 ಓಡು, ಪಟ್ಟೆ ಪಟ್ಟೆ ಎಲ್ಲಿ ಓಡು ಓಡು. ಹೋ ಇದು ನೋಡ್ರಪ್ಪ ಪರಿಸ್ಥಿತಿ.
क्या करना है देखो।
ಹಾ ನೋಡ್ರಿ, ಬಿ ಎಮ್ ಡಬ್ಲ್ಯೂ ನಡ್ದವ, ಹೋತೋ ಬಿಡ್ತೋ ಗೊತ್ತಿಲ್ಲ ಅಲ್ಲಿಗೆ. ಜಸ್ಟ್ ಪಾಸ್ ಆದ್ರೆ ಸಾಕಿಲ್ಲಿ. ಹಾ ಹಾ ಹೋಗಲ್ಲ ಹೋಗಲ್ಲ ಹೋಗಲ್ಲ. ಈಗ ऐसा नको, ऐसा जाना नहीं था, ऐसा नहीं जाएगा.
वो साइड से जाइए, वो साइड से।
अरे श्री सद्गुरु शरण बसवेश्वर महाराज की जय. ಗಾಡಿ ಯಾವ್ದು ಮಾಡಲ್ಲ, ನಡ್ಸೋದು ಇಂಪಾರ್ಟೆಂಟ್. ಸರ್ ಏನಾಯ್ತು ನಿಮ್ಗೆ ರೀ?
हाँ, टैंक बैग इधर बैठ गया।
ಇಲ್ಲ, ನಿಮಗೇನಾಯ್ತು?
ನಿಮ್ಗೆ ಕೊಟ್ಟಿದ್ದೀನಿ, ಬರ್ತಾನೆ.
ಹಾಂ, ಬರ್ತಾನೆ ಬರ್ತಾನೆ ರೀ. ಹಾಂ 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 ಬಿ ಎಮ್ ಡಬ್ಲ್ಯೂ ನೋಡು ಈಗ, ಬಿ ಎಮ್ ಡಬ್ಲ್ಯೂ ನಾನು ಸಿಕ್ಬಿದ್ದು. ಬ್ಯಾಡ್ರಿ ಹೇಳೋದವ್ರು ಅಡ್ಗೆ ಹರ್ಜಿ ಪಿಶ್ಕೆ ಮಾಡಬೇಡ್ರಿ ಅಂತೇಳಿ ಅಂದ್ರು ಮಾಡ್ರು, ಸಿಕ್ಬಿದ್ದಿರಿ. ಹಾಂ, ನಂದೇ ಮೂವತ್ತು ಲಕ್ಷ ರೂಪಾಯಿ ಗಾಡಿ ಅಂತ ಹೇಳಿಕೆ ಹೋಗ್ಬಿಟ್ರು, ಅದು ಸಿಕ್ಬಿದ್ದಾರೆ ನೋಡಿ ಈಗ. ಹಾಂ, ಅದಕ್ಕೆ ಅದು ಅಡ್ತಿ ಪಿಶೆ ಮಾಡ್ಬಿಟ್ಟಿರ್ತೇವೆ. ಈಗ ಅಲ್ಲೊಂದು ಹೋಗಿ ಸಿಕ್ಬಿದ್ದದ, ಇಲ್ಲಿ ಎರಡು ಸಿಕ್ಬಿದ್ದಾವ. ಬಿ ಎಮ್ ಡಬ್ಲ್ಯೂ ನಕೋ ಬರುತ್ತೆ ಗಯಾ कैसा फतेह देखो.
मैं फंस गया वहाँ पे पूरी तरह।
हाँ चुप हो, तीस लाख रहे तो क्या चलता क्या गाड़ी?
सही बात है।
हाँ, इसमें आना आता सीधा.
ये अच्छा था रोड।
हाँ, ये अच्छे थोड़ा ಸ್ವಲ್ಪ ಸ್ವಲ್ಪ ಮಣ್ಣು गिरे सो देखो, वहाँ गिरे देखो कैसा गिर रहे. फंस गया वो गाड़ी, फंस गया वो डिपेंड.
Tamil Nadu, Tamil Nadu, Karnataka.
हाँ नहीं, कर्नाटक.
I have been in Bangalore for four years.
हाँ, ಎಲ್ಲಿ?
Uh, T C S and Capgemini.
हाँ हाँ.
Uh, I was staying at.
ಏ ಏ colour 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 B M W ನೋಡ್ರ, B M W.
So you came by bike from there only.
हाँ
From there itself you came by bike.
हाँ, कर्नाटक से, कर्नाटक से.
Oh, great.
Yeah, B M W ಸಿಕ್ಬಿದ್ದು ಗಾಡಿ.